ಸೊ ಈಗ ಇವತ್ತು ಸೈಬರ್ನೈಫ್ ಅಕಾಡೆಮಿ ಅಂತ ಅಪೋಲೋ ಕ್ಯಾನ್ಸರ್ ಸೆಂಟರ್ ಬನ್ನೇರುಘಟ್ಟ ರೋಡ್ ಅಲ್ಲಿ ನಾವು ಶುರು ಮಾಡಿದ್ವಿ ಬ್ಯಾಂಗ್ಳೂರಲ್ಲಿ. So in collaboration with Accuray company, CyberKnife manufacturer. So ಇದು ಏನಪ್ಪಾ ಅಂದ್ರೆ, ಸೈಬರ್ನೈಫ್ ಟ್ರೀಟ್ಮೆಂಟ್ ಅಂತ ಒಂದಿದೆ, is a robotic radio surgery system. So is a robotic assisted radiation. So ಇದರಲ್ಲಿ ಹೈ ಪ್ರಿಸಿಷನ್ ಟ್ರೀಟ್ಮೆಂಟ್ ಅಂತ ಕೊಡ್ತೀವಿ. ಸೊ ಅದ್ರಲ್ಲಿ ಏನಪ್ಪಾ ಅಂತಂತಂದ್ರೆ, ಸ್ಮಾಲ್ ಟ್ಯೂಮರ್ಸ್, ಬ್ರೈನ್ ಟ್ಯೂಮರ್ಸ್ ಮತ್ತೆ ಔಟ್ಸೈಡ್ ಬಾಡಿ ಎಲ್ಲಾದ ಟ್ರೀಟ್ಮೆಂಟ್ ಅನ್ನು ಕೊಡ್ಬೋದು. ಸೊ ಇದು totally non invasive treatment, anaesthesia ಬೇಕಾಗಲ್ಲ. ಸೊ ಬಟ್ ಈವನ್ ರೀ ರೇಡಿಯೇಷನ್ ಅಥವಾ ರೀ ಟ್ರೀಟ್ಮೆಂಟ್ ಬೇಕಾಗಿದೆ ಅಂದ್ರೆ ಅದರಲ್ಲೂ ಟ್ರೀಟ್ಮೆಂಟ್ ಮಾಡ್ಬೋದು. ಸೊ ಮತ್ತೆ ಈವನ್ ಸ್ಟೇಜ್ 4 ಡಿಸೀಸ್ ಅಲ್ಲಿ ಲೋಕಲೈಸ್ ಫೋಕಲ್ ಟ್ರೀಟ್ಮೆಂಟ್ ಕೊಡ್ಬೇಕು ಅಂದ್ರೆ ಇದನ್ನ ತುಂಬಾ ಅನುಕೂಲ, ಪೇಷಂಟ್ಸ್ಗೆ ಹೆಲ್ಪ್ ಆಗುತ್ತೆ. ಸೊ ಈ ಅಕಾಡೆಮಿ ಏನಕ್ಕಪ್ಪ ಅಂತಂದ್ರೆ, ಮುಂದಿನ ದಿನಗಳಲ್ಲಿ SBRT ಅಂತ ಏನ್ ಹೇಳ್ತಾ ಇದೀವಿ, ಇದು ತುಂಬಾ ಬೇಕಾಗುತ್ತೆ ಪೇಷಂಟ್ಸ್ಗಳಿಗೆ, ಕ್ಯಾನ್ಸರ್ ಪೇಷಂಟ್ಸ್ಗೆ. ಅದರಲ್ಲಿ ಅದಕ್ಕೆ ಟ್ರೈನಿಂಗ್ ಮಾಡಿ ಜನ, ನಮ್ಮ ರೇಡಿಯೇಷನ್ ಆಂಕಾಲಜಿಸ್ಟ್, ಫಿಸಿಸಿಸ್ಟ್, ಟೆಕ್ನಾಲಜಿಸ್ಟ್ ಇವ್ರನ್ನೆಲ್ಲ ಆಸ್ ಎ ಗ್ರೂಪ್ ಟ್ರೈನ್ ಮಾಡಿದ್ರೆ they will go and practice outside. So ಅದಕ್ಕೋಸ್ಕರ usually is 3 to 5 days of treatment. ಬೇರೆ ಕಡೆ ಹೋಗಿ, ಯುರೋಪ್ ಅಥವಾ US ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ಮಾಡೋ, ಇದು ಟ್ರೈನಿಂಗ್ ಮಾಡೋದ್ ಬದಲು ಇಲ್ಲೇನೆ ಮಾಡ್ಬೇಕು ಅಂತ ನಮ್ಮ ಉದ್ದೇಶ. ಸೊ ಇದ್ರ ಬಗ್ಗೆ like CyberKnife Academy and Accuray has agreed with Apollo Cancer Center. ಇಲ್ಲಿ ಮತ್ತೆ ನಾವು ಚೆನ್ನೈಲಿ ಅಪೋಲೋದಿಂದ ನಾವು ಮಾಡ್ತಾ ಇದೀವಿ. ಸೊ ಇದನ್ನ ಉಪಯೋಗಿಸ್ಕೋಬೇಕು and also awareness about that CyberKnife treatment also cancer patients ಬಗ್ಗೆ ಅದನ್ನ ತಗೊಂಡ್ರೆ, there is a one treatment where focus radiation use ಮಾಡಿ as a non invasive procedure ಅಂತ ಹೇಳ್ತೀವಿ. ಸರ್ಜರಿ ಮಾಡಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಸರ್ಜರಿ ಮಾಡಕ್ ಆಗಲ್ಲ, ಆದ್ರೆ ಡೀಪ್ ಸೀಟೆಡ್ ಟ್ಯೂಮರ್ಸ್ ಇರುತ್ತೆ, ಮತ್ತೆ ಇದಕ್ಕೆಲ್ಲ ಅದನ್ನು ಉಪಯೋಗಿಸ್ಕೋಬಹುದು. ಇದು ಪೇಷಂಟ್ಸ್ ಅಲ್ಲಿ ಏನಕ್ಕಪ್ಪ ಅಂದ್ರೆ, even affordability is concerned, we have all the programs. So like even the some of the national schemes ಇರ್ಬೋದು, ಗೌರ್ಮೆಂಟ್ ಸ್ಕೀಮ್ಸ್, ಇನ್ಶೂರೆನ್ಸ್, ಇದೆಲ್ಲ ಅದನ್ನು ಇದ್ರಲ್ಲಿ ಕವರ್ ಆಗ್ತಾ ಇದೆ, plus like out of pocket cash patients. So it's a value for money. ಏನು ಅಂದ್ರೆ, ಟ್ರೀಟ್ಮೆಂಟ್ ರಿಲೇಟೆಡ್ ಸೈಡ್ ಎಫೆಕ್ಟ್ಸ್ ತುಂಬಾ ಕಮ್ಮಿ ಇರುತ್ತೆ ಇದರಿಂದ and effectivity is better. So ಇದನ್ನು ಉಪಯೋಗಿಸ್ಕೊಂಡು ಮಾಡ್ಬೋದು.
ಸರ್, ಇದು ಕಲಿಬೇಕಂದ್ರೆ ಇವಾಗ ರಿಕ್ವೈರ್ಮೆಂಟ್ ಏನು ಅಂದ್ರೆ, ಬರೀ MBBS ಮುಗಿಸ್ಕೊ ಬಂದ್ರು?
ನೋ, ಇಲ್ಲ. ಸೊ ಇದು ಅದನ್ನ ಹೇಳ್ತಾ ಇದೆ, ಇದು super speciality treatment. So radiation is one of the super speciality branch. Cancer treatment ಏನಪ್ಪಾ ಏನಂದ್ರೆ, ಒಬ್ರು ಡಯಾಗ್ನೋಸಿಸ್ ಮಾಡಕ್ಕೆ ರೇಡಿಯಾಲಜಿಸ್ಟ್ ಮತ್ತೆ ನ್ಯೂಕ್ಲಿಯರ್ ಮೆಡಿಸಿನ್ ಇಮೇಜಿಂಗ್ ಅಂತ ಹೇಳ್ತಾರೆ. ಬಯಾಪ್ಸಿ ಮಾಡಿದ್ರೆ ಪೆಥಾಲಜಿಸ್ಟ್ ಇರ್ತಾರೆ. ಸೊ ಅದಾದ್ಮೇಲೆ ಟ್ರೀಟ್ಮೆಂಟ್ ಗೆ surgeons, medical oncologist, radiation oncologist, ಈ ತರ ಮೂರು ಎಲ್ಲ ಡಿವಿಷನ್ಸ್ ಇದೆ. ಸೊ ಇದರಲ್ಲಿ ರೇಡಿಯೇಷನ್ ಆಂಕಾಲಜಿಸ್ಟ್ ಆಫ್ಟರ್ MBBS ಡಿಗ್ರಿಲಿ ಅದಾದ್ಮೇಲೆ MD degree ಅಂತ ಬರುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಸೂಪರ್ ಸ್ಪೆಷಾಲಿಟಿ ನೀವು ಇದನ್ನ SBRT ಮಾಡ್ಬೇಕು ಅಂದ್ರೆ, ಆ SBRT ಗೆ so basic requirement is radiation oncology, MD radiotherapy or DNB radiotherapy. ಆಮೇಲೆ ಮತ್ತೆ ಫಿಸಿಸಿಸ್ಟ್, ಟೆಕ್ನಾಲಜಿಸ್ಟ್ ಮತ್ತೆ ಆಸ್ ಅ ಟೀಮ್ ನಾವು ವರ್ಕ್ ಮಾಡ್ತಾ ಇರ್ತೀವಿ. ಸೊ ಅದು SBRT normal radiation ಇಂದ ಒಂದು ಎಕ್ಸ್ಟ್ರಾ SBRT ಮಾಡಬೇಕು ಅಂತಂದ್ರೆ ಅದಕ್ಕೆ ಇದು ಕೋರ್ಸ್ ಇದು ಅಂತ. It's very specialized niche course.
ಅಂದ್ರೆ ಸರ್, ಪ್ರಾಕ್ಟೀಸ್ ಮಾಡಿದ್ಮೇಲೆ ಕೊಡೋದು ಕೋರ್ಸ್ ಇಲ್ಲ ಅದಕ್ಕಿಂತ ಮುಂಚೆ ತಗೋಬೋದಾ ವಿತೌಟ್ ಪ್ರಾಕ್ಟೀಸ್?
ಯೂಶಲಿ ಏನಪ್ಪಾ ಅಂತಂದ್ರೆ, ಅದು SBRT MD ಬಂದು ಅದಾದ್ಮೇಲೆ ಯೂಶಲಿ ರೇಡಿಯೇಷನ್ ಆಂಕಾಲಜಿ ಮಾಡ್ತಾ ಇರ್ತಾರೆ, ಪ್ರಾಕ್ಟೀಸ್ ರೇಡಿಯೇಷನ್ ಮಾಡ್ತಾ ಇರ್ತಾರೆ. ಆಸ್ ಎ ಎಕ್ಸ್ಟ್ರಾ ಇದನ್ನ ನೀವು ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ.
ಸರ್, ಸೈಬರ್ ನೈಫ್ ಟ್ರೀಟ್ಮೆಂಟ್ ಇವಾಗ ಎಲ್ಲೆಲ್ಲಿ ಅವೈಲೇಬಲ್ ಇದೆ?
Right now across India almost around 8ರಿಂದ 10 ಜಾಗದಲ್ಲಿ ಅವೈಲಬಿಲಿಟಿ ಇದೆ. ಸೊ ಅದರಲ್ಲಿ ನಮ್ಮ ಇದರಲ್ಲೇ ಲೈಕ್ ಬೋತ್ ಅಪೋಲೋ ಇದ್ರಲ್ಲಿ ನೋಡಿದ್ರೆ, experience wise probably highest in the India ಮತ್ತೆ probably highest in the world ಅಂತ ಅನ್ಬೋದು. ಏನಕ್ಕೆ ಅಂದ್ರೆ number of varieties of patients ನಮ್ಮ ಹತ್ರ ಏನಿದೆ, ಸೊ ಅದನ್ನೆಲ್ಲ ಮಾಡಿದೀವಿ. It is not only localized, plus even advanced tumors, locally advanced tumors ನಾವು ಕೊಟ್ಟು ತುಂಬಾ ಪಬ್ಲಿಕೇಶನ್ಸ್ ಮಾಡಿ ಅಕ್ರಾಸ್ the world ನಾವು ಇಂಡಿಯಾನ ಮುಂದೆ ತಗೊಂಡೋಗ್ತೀವಿ.
ಕರ್ನಾಟಕದಲ್ಲಿ ಎಲ್ಲೆಲ್ಲ ಅವೈಲೇಬಲ್ ಇದೆ?
ಸೊ ರೈಟ್ now ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ right now Apollo is there. ಇನ್ನೊಂದು ಬೇರೆ ಕಡೆ ಎಲ್ಲ ಬೆಂಗಳೂರಲ್ಲೇ ಇನ್ನೊಂದು ಸೆಂಟರ್ಸ್ ಅಲ್ಲೆಲ್ಲ ಇದಾವೆ. HCG is also is there.